Hi hello friends, welcome to Vaishnavi Kitchen Vlogs. Friends ನೋಡಿ, ಇವತ್ತು ಬಾಯಲ್ಲಿ ನೀರು ಬರುವಂತಹ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಮಾವಿನಕಾಯಿ ಅಂದ್ರೇ ಬಾಯಲ್ಲಿ ನೀರು ಬರ್ತಾವಲ್ವ ಫ್ರೆಂಡ್ಸ್ ಎಲ್ಲರಿಗೂ. ಅದರಲ್ಲಿ ಟೇಸ್ಟಿಯಾಗಿರೋ ಒಂದು ಅಪ್ಪೆ ಹುಳಿ ಅಂತ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದರೆ, ಇದು ಏನಂದರೆ ಮಂಗಳೂರು, ಉಡುಪಿ ಮತ್ತು ಶಿರ್ಸಿ ಸೈಡೆಲ್ಲ ತುಂಬ ಮಾಡ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಇಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನಮಗೆ ಏನಂದರೂ ಮತ್ತೆ ಮತ್ತೆ ಮಾಡ್ಕೊಳ್ಬೇಕು ಅನ್ನಿಸುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಇವಾಗ ಒಂದು ಮಾವಿನಕಾಯಿನ ಚೆನ್ನಾಗಿ ತೊಳ್ಕೊಂಡು ಅದ್ರ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಅದಕ್ಕೆ ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಹಾಕ್ಕೊಳ್ಬೇಕು. ಒಂದು ಕುಕ್ಕರಲ್ಲಿ ಹಾಕ್ಕೊಳ್ಬೇಕು. ನೀವು ಹಾಗೆ ಕುದಿಸ್ಕೋಬೋದು, ಬೇಗನೆ ಬೆಂದ್ಬಿಡುತ್ತೆ ಇದು ಮಾವಿನಕಾಯಿ. ಮತ್ತು ಶಿರ್ಸಿ ಕಡೆ ಎಲ್ಲ, ಉಡುಪಿ ಮಂಗಳೂರು ಕಡೆ ಎಲ್ಲ ಏನಂದರೆ ಅಪ್ಪೆಕಾಯಿ ಅಂತಲೇ ಸಿಗ್ತವೆ, ಅಂದರೆ ಅಪ್ಪೆ ಮಿಡಿ ಮಾವಿನಕಾಯಿ ಅಂತಲೇ ಸಿಗ್ತವೆ, ಅದರಿಂದ ಮಾಡ್ತಾರೆ ಫ್ರೆಂಡ್ಸ್. ಬಟ್ ನಮ್ಮ ಕಡೆ ಅದೆಲ್ಲ ಸಿಗಲ್ಲ, ಅದು ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ನಾವು ಆ ಕಡೆ ಎಲ್ಲ ಫಂಕ್ಷನ್ಸಿಗೆ ಹೋದಾಗ ನಮಗೆ ಕೊಡ್ತಾಯಿದ್ರು ಊಟದ ಜೊತೆಗೆ ಒಂದು ಕಪ್ನಲ್ಲಿ ಕೊಡ್ತಾರೆ. ಅದನ್ನು ನಾವು ಏನಂದರೆ ಅನ್ನದಲ್ಲೂ ಹಾಕ್ಕೊಂಡು ತಿನ್ಬೋದು, ಅದು ಕೂಡ ಸೂಪರಾಗಿರುತ್ತೆ. ಇಲ್ಲಾಂದರೆ ಹಾಗೆ ಕೂಡ ಕುಡಿಬೋದು ಫ್ರೆಂಡ್ಸ್. ಹಾಗೆ ಕುಡಿದ್ರಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೂಪು ಅಂದರೆ ಖಾರ ಖಾರ ಹುಳಿ ಹುಳಿಯಾಗಿ. ಅದಕ್ಕೋಸ್ಕರ ನಾನು ಇವತ್ತು ಮಾಡ್ತಾಯಿದ್ದೀನಿ. ನೀವು ಮಾಡ್ಕೊಳ್ಳಿ, ಖಂಡಿತ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೋಡಿ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕಿ ಒಂದೇ ಒಂದು ವಿಷಲ್ ಮಾಡಿಸ್ಬೇಕು, ತುಂಬ ಏನು ಬೇಡ, ಒಂದೇ ವಿಷಲ್ ಮಾಡಿಸಿದರೆ ಫುಲ್ಲು ಕುದ್ದು ಬಿಡುತ್ತೆ. ಇಲ್ಲಪ್ಪ ಅಂತ ಹೇಳಿದರೆ ನೀವು ಹೊರಗಡೆನೂ ಬೇಯಿಸ್ಕೊಳ್ಬೋದು, ಒಂದು 5ರಿಂದ 10 ನಿಮಿಷ ಆಗುತ್ತಷ್ಟೇ ಫ್ರೆಂಡ್ಸ್. ಬಟ್ ಈ ಥರ ಕುಕ್ಕರ್ ಇದ್ದರೆ ಒಂದೇ ವಿಷಲಲ್ಲಿ ಕುದ್ದು ಬಿಡುತ್ತೆ. ನೋಡಿ, ನಾನು ಒಂದೇ ವಿಷಲ್ ಮಾಡಿಸಿದ್ದೀನಿ, ಎಷ್ಟು ಸಾಫ್ಟಾಗಿದೆ ಅಂಥೇಳಿ. ನೀವು ಇದನ್ನು ಹಾಗೆ ಕೂಡ ಸ್ಮ್ಯಾಶ್ ಮಾಡ್ಕೊಳ್ಬೋದು. ನಾನು ಚೆನ್ನಾಗಿ ಸ್ಮ್ಯಾಶ್ ಆಗಲಿ ಅಂತ ಹೇಳಿ ಒಂದು ಮಿಕ್ಸರ್ ಜಾರಿಗೆ ಹಾಕಿ ನಾನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಒಂದೇ ಸ್ವಲ್ಪ ಇದರಲ್ಲಿ ಫುಲ್ ಪೇಸ್ಟ್ ಆಗಿಬಿಡುತ್ತೆ. ಇವಾಗ ಇದಕ್ಕೆ ಒಂದು ಬಾಣಲೀಲಿ ನಾನು ತೊಗೊಳ್ತಾ ಇದ್ದೀನಿ. ಚೆನ್ನಾಗಿ ಪೇಸ್ಟ್ ಮಾಡಿದಾದಮೇಲೆ ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಈಸಿ ಈಸಿ ರೆಸಿಪೀಸ್ ಮತ್ತು ಈಸಿ ಈಸಿ ಅಂದರೆ ಉಪಯೋಗ ಆಗುವಂಥ ಟ್ರಾವೆಲ್ ಟೂರಿಸ್ಟ್ ಪ್ಲೇಸಸನ್ನು ನಿಮಗೂ ವಿಸಿಟ್ ಮಾಡಿಸ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಮತ್ತು ವಿಡಿಯೋಸ್ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ಹಾಗೆ ಒಂದು ನನ್ನ ಏನಂದರೆ ವಿಡಿಯೋಕ್ಕೆ ಲೈಕ್ ಕೊಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈಗ ನೋಡಿ, ಈ ಪೇಸ್ಟನ್ನು ಒಂದು ಬಾಣಲಿಲಿ ತಗೊಂಡು ನಾನು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ನೋಡಿ ಸ್ವಲ್ಪ ಗಟ್ಟಿ ಬೇಕು ಅನಿಸಿದರೆ, ನಾವು ಅನ್ನಕ್ಕೆಲ್ಲ ಹಾಕ್ಕೊಂಡು ತಿನ್ನೋದಾಗಿದ್ದರೆ ಸ್ವಲ್ಪ ಗಟ್ಟಿ ಇರಲಿ. ಇಲ್ಲಪ್ಪ ಕುಡಿಯೋಕ್ಕೇ ಚೆನ್ನಾಗಿರುತ್ತೆ, ಆದರೆ ಇದು ಕುಡಿಯೋಕ್ಕೆ ತೆಳ್ಳಗಾದ್ರೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ನೀರು ಜಾಸ್ತಿನ ಹಾಕ್ಕೊಂಡು ನೋಡಿಲಿ ಈ ಥರ ಜಾಸ್ತಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಒಂದು ಕುದಿ ಕುದಿ ಬರಬೇಕು ಫ್ರೆಂಡ್ಸ್ ಇದನ್ನು. ಅಲ್ಲಿವರೆಗೂ ಇದನ್ನೇನೆಂದರೆ ಕುದಿಸ್ಬೇಕು ಚೆನ್ನಾಗಿ. ನೋಡಿ ಇವಾಗ ಮತ್ತು ಉಪ್ಪು ಇಲ್ಲಿ ಬೇಕಂದರೆ ಹಾಕ್ಕೊಳ್ಳಿ ನೀವು. ನಾವು ಆವಾಗಲೇ ಬೇಯಿಸುವಾಗೂ ಹಾಕಿದ್ವಿ, ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಮತ್ತು ಇದು ಹುಳಿ ಇರೋ ಕಾರಣದಿಂದ ಉಪ್ಪು ಸ್ವಲ್ಪ ಜಾಸ್ತಿನೇ ಹಿಡಿಸುತ್ತೆ. ಮತ್ತು ನಮ್ಮ ಕಡೆ ಎಲ್ಲ ಅಷ್ಟೊಂದು ಹುಳಿ ಏನು ಸರಿಯಾಗಲ್ಲ ಅಂತ ಹೇಳಿದರೆ ನೀವು ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ ಫ್ರೆಂಡ್ಸ್, ಇಷ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕಿದು. ಇದು ಕುದಿಯುವಾಗ ಒಂದು ಸ್ವಲ್ಪ ನಾವು ಸಣ್ಣದಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಏನಪ್ಪ ಅಂದರೆ ಸ್ವಲ್ಪ ಎಣ್ಣೆನ ಹಾಕಿ ಜೀರಿಗೆ ಮತ್ತು ಸಾಸಿವೆ ಇವೆರಡೂ ಕೂಡ ಚಟಪಟ ಅಂದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಅಪ್ಪೆ ಹುಳಿಲಿ. ಮತ್ತು ಇದ್ರ ಜೊತೆಗೆ ನೀವು ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಬೇಕು. ಹಿಂಗಂತೂ ಸಖತ್ ಟೇಸ್ಟಿ ಆಗಿರುತ್ತೆ ಇದಕ್ಕೆ. ಹಿಂಗನ್ನು ಮಿಸ್ ಮಾಡಲೇಬೇಡಿ ನೀವು. ಅದಕ್ಕೋಸ್ಕರ ಒಂದು ಅರ್ಧ ಸ್ಪೂನು ಇಲ್ಲ ಗಿರ್ಧ ಸ್ಪೂನು ಇದಕ್ಕೆ ಹಿಂಗನ್ನು ಹಾಕ್ಕೊಳ್ಳಿ. ನೋಡಿ ಇವಾಗ ಇದೆಲ್ಲ ಚಟಪಟ ಅಂದು ಸ್ವಲ್ಪ ಮಿಕ್ಸ್ ಆದಮೇಲೆ ನಾವು ಆವಾಗಲೇ ಬೇಯಿಸೋಕ್ಕಿಟ್ಟಿದ್ವಲ್ಲ ಫ್ರೆಂಡ್ಸ್ ರಸನ, ಮಾವಿನಕಾಯಿ ರಸನ, ಅದನ್ನು ಕೂಡ ಒಂದ್ಸರಿ ಟೇಸ್ಟ್ ನೋಡಿಕೊಂಡು ಬೇಕಿದ್ದರೆ ಸ್ವಲ್ಪ ಬೆಲ್ಲ ಬೇಕಂದರೂ ಹಾಕ್ಕೊಳ್ಳಿ. ನೋಡಿ ಇದು ಕುದೀತಾ ಇದೆ ಇವಾಗ. ಇವಾಗ ನಾವು ಆವಾಗಲೇ ಒಗ್ಗರಣೆ ಮಾಡಿಟ್ಟಿದ್ವಲ್ಲ, ಆ ಒಗ್ಗರಣೆನ ಇದಕ್ಕೆ ಹಾಕ್ಕೊಳ್ಳೋಣ. ಆಹಾ, ಒಗ್ಗರಣೆ ಹಾಕಿದ ಮೇಲಂತೂ ಎಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಕುಡಿಯೋಕ್ಕಂತೂ ಟೇಸ್ಟಿಯಾಗಿರುತ್ತೆ, ಸೂಪ್ ಥರ. ಅನ್ನದ ಜೊತೆ ಅಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮಾಡ್ಕೊಳ್ಳಿ, ಮಿಸ್ ಮಾಡಲೇಬೇಡಿ. ನಂದು ಫೇವ್ರೇಟ್ ಅಂತಲೇ ಹೇಳ್ಬೋದು. ನೀವು ಮಾಡಿಕೊಂಡ್ರೆ ನಿಮಗೂ ಕೂಡ ಫೇವ್ರೇಟ್ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಸ್ವಲ್ಪ ಗಟ್ಟಿ ಬೇಕಂದರೆ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಇರಲಿ, ಬೇಡ ಅಂತ ಹೇಳಿದರೆ ನೀವು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಳ್ಳಿ. ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಅಪ್ಪೆ ಹುಳಿ ರೆಡಿಯಾಗಿದೆ. ಅಪ್ಪೆ ಹುಳಿ ಸಾರು ಅನ್ಬೋದು, ತುಂಬ ಟೇಸ್ಟಿಯಾಗಿರೋ ಸಾರು. ನೀವು ಕೂಡ ಮಾಡ್ಕೊಳ್ಳಿ ಮತ್ತು ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ ಬರ್ತಿಸಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you for watching.